ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ನಮ್ಮ ಮಾರ್ಕೆಟ್ ಹಾಗೂ ಗ್ಲೋಬಲ್ ಮಾರ್ಕೆಟ್ನ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡಬಹುದಾಗಿರುವಂತಹ ಒಂದು ಇವೆಂಟ್ನ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಭಾನುವಾರದ ವಿಡಿಯೋದಲ್ಲಿ ಈ ಇವೆಂಟ್ಗಳ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೆ. ಜೊತೆಗೆ ಇವತ್ತು ಸಂಜೆಯ ವಿಡಿಯೋದಲ್ಲೂ ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಸೊ ಫೈನಲಿ ನಾವು ವೆಯ್ಟ್ ಮಾಡ್ತಿದ್ದಂತ ಇನ್ನೊಂದು ನ್ಯೂಸ್ ಕೂಡ ಬಂದಿದೆ. ಸೊ ಅದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಮಾರ್ಕೆಟ್ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಆ ಅಪ್ಡೇಟ್ ಗಳಂದ್ರೆ ಸೊ ಮೊದಲನೇದಾಗಿ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗೋದಿತ್ತು. ಅದು ನಿನ್ನೆನೆ ರಿಲೀಸ್ ಆಗಿತ್ತು. ಈಗಾಗಲೇ ಸಂಜೆ ವಿಡಿಯೋದಲ್ಲಿ ಇದ್ರ ಬಗ್ಗೆ ಬ್ರೀಫ್ ಆಗಿ ಕವರ್ ಮಾಡಿದ್ದೆ. ಅದು ನಮ್ಮ ಇನ್ಫ್ಲೇಷನ್ ಡೇಟಾ ಅಲ್ಲ, ಅಮೆರಿಕದ ಇನ್ಫ್ಲೇಷನ್ ಡೇಟಾ. ಸೊ ಯಾವ ರೀತಿ ಇತ್ತು ಅಂತ ನಾವು ನೋಡೋದಾದ್ರೆ ನೋಡಬಹುದು, US inflation falls to 2.9% in July. ಹಾಗೆ ನೋಡಬಹುದು, slowest US inflation since 2021, raises rate cut hope. ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿರೋದು ಇದನ್ನೇ, ಇನ್ಫ್ಲೇಷನ್ ಕಡಿಮೆ ಆಗಬೇಕು, ರೇಟ್ ಕಟ್ ಸ್ಟಾರ್ಟ್ ಆಗಬೇಕು ಅಂತ. ಈಗ ಇನ್ಫ್ಲೇಷನ್ 2.9% ಬಂದಿರೋದು ಆ ಹೋಪ್ಸ್ ಅನ್ನ ಜಾಸ್ತಿ ಮಾಡ್ತಾ ಇದೆ, ರೇಟ್ ಕಟ್ ಹೋಪ್ಸ್ ಅನ್ನ. ಹಾಗಾದ್ರೆ ಎಸ್ಟಿಮೇಷನ್ಸ್ ಎಷ್ಟಿತ್ತು? 2.9% ಬರೋದು ಇಂಪಾರ್ಟೆಂಟ್ ಅಲ್ಲ, ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಬಂದಿದೆಯಾ ಅದು ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ ನೀವು ಇಲ್ಲಿ ನೋಡಬಹುದು, 3% ಎಸ್ಟಿಮೇಷನ್ಸ್ ಇತ್ತು. ಸೊ 3% ಬರ್ಬೋದು ಅಂತ ಇತ್ತು, ಬಂದಿದ್ದು 2.9%. ಸೊ ನಿನ್ನೆ ಡೇಟ್ ನೋಡಬಹುದು, ಆಗಸ್ಟ್ 14. ಇದರ ನಂತರ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಸಂಜೆ ವಿಡಿಯೋದಲ್ಲಿ ನಾನು ಈಗಾಗಲೇ ಕವರ್ ಮಾಡಿದ್ದೀನಿ ಅದನ್ನ. ಇಲ್ಲಿ ನೋಡಬಹುದು, ಕಳೆದ ಸಲ ಕೂಡ 3.1% ಎಸ್ಟಿಮೇಷನ್ಸ್ ಇತ್ತು, 3% ಬಂತು. ಈಗ 3% ಎಸ್ಟಿಮೇಷನ್ಸ್ ಇತ್ತು, 2.9% ಬಂದಿದೆ. ಅಂದ್ರೆ ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಬಂದಿರೋದು ಖಂಡಿತ ನಮ್ಮ ಮಾರ್ಕೆಟ್ಗೆ ಒಳ್ಳೆ ನ್ಯೂಸ್ ಆಗುತ್ತೆ. ಜೊತೆಗೆ ಅಮೆರಿಕನ್ ಮಾರ್ಕೆಟ್ಗೂ ಕೂಡ, ಯಾಕಂದ್ರೆ American market performance overall global market ನ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಕಳೆದ ವಾರ ಒಂದಿನ ಮಾರ್ಕೆಟ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂತು, ಮೋರ್ ದೆನ್ 1% ಅಥವಾ ನಿಯರ್ಲಿ 2% ಡೌನ್ ಫಾಲ್ ಕಂಡು ಬಂತು. ಅದಕ್ಕೆ ಕಾರಣನೇ ಅಮೆರಿಕದಿಂದ ಬಂದಂತ ಕೆಲವು ಸುದ್ದಿಗಳು. ಅದ್ರ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾನು ಸಪರೇಟ್ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಕೂಡ. ಹಾಗಾಗಿ ಇಲ್ಲಿಂದ ಯಾವ ರೀತಿಯ ಸುದ್ದಿ ಬರುತ್ತೆ ಅದು ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ಒಂದು ನ್ಯೂಸ್ ಅಂತೂ ಖಂಡಿತ ಪಾಸಿಟಿವ್ ಇದೆ, ಸಿಪಿಐಗೆ ಸಂಬಂಧಪಟ್ಟಂತೆ ಅಥವಾ ಇನ್ಫ್ಲೇಷನ್ಗೆ ಸಂಬಂಧಪಟ್ಟಂತೆ. ಹಾಗೆ ಎರಡನೇ news jobless claims. Weekly jobless claims ಇವತ್ತು ರಿಲೀಸ್ ಆಗೋದಿತ್ತು. ಫೈನಲಿ ಇದರ ಔಟ್ಕಮ್ ಕೂಡ ಬಂದಿದೆ. ಸೊ ನೀವು ಇನ್ ಕೇಸ್ ಎಕ್ಸ್ ಅನ್ನ ಬಳಸ್ತಿದ್ದೀರಿ ಅಂತಂದ್ರೆ, ನಮ್ಮ ಚಾನಲ್ ಅನ್ನ ಫಾಲೋ ಮಾಡ್ತಿದ್ದೀರಿ ಅಂದ್ರೆ ಎಕ್ಸ್ ಪ್ಲಾಟ್ಫಾರ್ಮ್ ಅಲ್ಲಿ ಈಗಾಗಲೇ ನಾನು ಅಲ್ಲಿ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, ಬಹುಶಃ ನೀವು ನೋಡಿರಬಹುದು. ಜಾಬ್ಲೆಸ್ ಕ್ಲೈಮ್ಸ್ ನ ಡೇಟಾ ಕೂಡ ರಿಲೀಸ್ ಆಗಿದೆ. ಅದು ಯಾವ ರೀತಿ ಇದೆ ಅನ್ನೋದನ್ನ ನಾವು ನೋಡೋದಾದ್ರೆ, ಸೊ ಗೆಳೆಯರೆ ನೋಡಬಹುದು, US initial jobless claims 227K, ಅಂದ್ರೆ 2,27,000 ಕ್ಲೈಮ್ಸ್ ಬಂದಿದೆ. ಫೋರ್ಕಾಸ್ಟ್ ಇದ್ದಿದ್ದು 236K, ಅಂದ್ರೆ 2,36,000 ಕ್ಲೈಮ್ಸ್ ಬರ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಇತ್ತು, ಬಂದಿದ್ದು 2,27,000, ಅಂದ್ರೆ ಎಸ್ಟಿಮೇಷನ್ಸ್ಗಿಂತ ಕಡಿಮೆ ಬಂತು. ಅಂದ್ರೆ ಜಾಬ್ಸ್ ಜಾಸ್ತಿ ಕ್ರಿಯೇಟ್ ಆಗಿದೆ ಅಥವಾ ಜಾಬ್ಸ್ ಜನರಿಗೆ ಸಿಗ್ತಾ ಇದೆ ಅನ್ನುವಂತ ಇಂಡಿಕೇಶನ್ ಅನ್ನ ಇದು ಕೊಡ್ತಾ ಇದೆ. ಕಳೆದ ವಾರ ನೋಡಬಹುದು, 241 ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು 233. ಹಾಗೆ ಅದಕ್ಕಿಂತ ಹಿಂದಿನ ವಾರ ನೀವು ಇಲ್ಲಿ ನೋಡಬಹುದು, 236 ಫೋರ್ಕಾಸ್ಟ್ ಇತ್ತು ಅಥವಾ ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು 249. ಇದು ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಹಾಗೂ ಗ್ಲೋಬಲ್ ಮಾರ್ಕೆಟ್ ಅಲ್ಲೂ ಕೂಡ. ಯಾಕಂದ್ರೆ ಎಸ್ಟಿಮೇಷನ್ಸ್ ಗಿಂತ ಜಾಸ್ತಿ ಬಂದಾಗ ರಿಸೆಷನ್ ನ ಭಯ ಜಾಸ್ತಿ ಆಗುತ್ತೆ. ಆ ಕಾರಣದಿಂದ ಮಾರ್ಕೆಟ್ ಅಲ್ಲಿ ಒಳ್ಳೆ ಕರೆಕ್ಷನ್ ಕೂಡ ಕಂಡು ಬಂದಿತ್ತು. ಅದರ ನಂತರ ಕಳೆದ ವಾರದ ಈ ರೀತಿ ಪರ್ಫಾರ್ಮೆನ್ಸ್ ನೋಡಿದ್ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು. ಈಗ ಈ ವಾರದ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. 236 ಕೆ ಎಸ್ಟಿಮೇಷನ್ಸ್ ಇದ್ರೆ 227 ಕೆ ಅಷ್ಟೇ ಕ್ಲೈಮ್ಸ್ ಬಂದಿದೆ. ಇದು ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಯಾಕೆ ಅಂತಂದ್ರೆ ಇದರಿಂದ ರಿಸೆಷನ್ ಭಯ ದೂರ ಆಗುತ್ತೆ. ಜಾಬ್ಸ್ ಕ್ರಿಯೇಟ್ ಆಗ್ತಿದೆ ಅಥವಾ ಜನರಿಗೆ ಜಾಬ್ ಸಿಗ್ತಿದೆ ಅಂತಂದ್ರೆ ರಿಸೆಷನ್ ನ ಪ್ರಾಬಬಿಲಿಟಿ ಕಡಿಮೆ ಆಗುತ್ತೆ. ರಿಸೆಷನ್ ಬರೋದೇ ಇಲ್ಲ ಅಂತಲ್ಲ, ರಿಸೆಷನ್ ನ ಪ್ರಾಬಬಿಲಿಟಿ ಕಡಿಮೆ ಆಗುತ್ತೆ. ಅದು ಮಾರ್ಕೆಟ್ ನ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಇವತ್ತಿನ ಡೌ ಜೋನ್ಸ್ ಪರ್ಫಾರ್ಮೆನ್ಸ್. ಈಗ ತಾನೇ ಓಪನ್ ಆಗಿದೆ, ನೋಡಬಹುದು, 463 ಪಾಯಿಂಟ್ಸ್ ಅಥವಾ 1.16% ಪಾಸಿಟಿವ್ ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ. ಗೊತ್ತಿಲ್ಲ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಸೊ ಕ್ಲೋಸಿಂಗ್ ಚೆನ್ನಾಗಿದ್ರೆ ಖಂಡಿತ ನಾಳೆ ಇದರ ಇಂಪ್ಯಾಕ್ಟ್ ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ ನ ಮೇಲೆ ಆಗುವಂತ ಚಾನ್ಸಸ್ ಇರುತ್ತೆ. ಅದು ನಮ್ಮ ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡು. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಹೇಗಿದೆ? ಸೊ ಇಲ್ಲೂ ಕೂಡ ನೋಡಬಹುದು, 221 ಪಾಯಿಂಟ್ಸ್ ಅಥವಾ 1.29% positive performance as of now ಕಾಣ್ತಾ ಇದೆ. ಸೊ ಈಗ ತಾನೇ ಮಾರ್ಕೆಟ್ ಓಪನ್ ಆಗಿದೆ. ಅರೌಂಡ್ ರಾತ್ರಿ 1:30 ಟೈಮ್ಗೆ ಕ್ಲೋಸ್ ಆಗುತ್ತೆ ನಮ್ಮ ಇಂಡಿಯನ್ ಟೈಮಿಂಗ್. ಸೊ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾವು ಮಾರ್ನಿಂಗ್ ವಿಡಿಯೋದಲ್ಲಿ ನೋಡ್ತೀವಿ. ಜೊತೆಗೆ ನಮ್ಮ ಗಿಫ್ಟ್ ನಿಫ್ಟಿ ಕೂಡ ನೋಡ್ತೀವಿ. ಆಗ ಇನ್ನು ಕ್ಲಾರಿಟಿ ನಮಗೆ ಸಿಗುತ್ತೆ. ಸೊ ಆಸ್ ಆಫ್ now ಖಂಡಿತ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಸೊ ಇದೇ ರೀತಿ ಕ್ಲೋಸಿಂಗ್ ಅನ್ನು ಕೂಡ ಕೊಡ್ಲಿ ಅಂತಾನೆ ನಾವು ಎಕ್ಸ್ಪೆಕ್ಟ್ ಮಾಡೋಣ. ಜೊತೆಗೆ ಇನ್ಫ್ಲೇಷನ್ ಕಡಿಮೆ ಆಗಿದೆ, ಒಂದು GOOD NEWS. ಹಾಗೆ ಜಾಬ್ಲೆಸ್ ಕ್ಲೈಮ್ಸ್ ಕೂಡ ಕಡಿಮೆ ಆಗಿದೆ, ಇದು ಕೂಡ GOOD NEWS. ನಂತರ ಇನ್ನು ಒಂದು ನ್ಯೂಸ್ ಇದೆ ನೋಡಬಹುದು, US retail sales. Retail sales ಅಲ್ಲಿ ಫೋರ್ಕಾಸ್ಟ್ 0.4% ಇತ್ತು, ಬಂದಿರೋದು 1%. ಇದು ಕೂಡ ಎಕನಾಮಿಗೆ GOOD NEWS. ಇವತ್ತು ವೇರಿಯಸ್ ಎಕನಾಮಿಕ್ ಡೇಟಾಸ್ ರಿಲೀಸ್ ಆಗಿದೆ. ಅದರಲ್ಲಿ ಇದು ಕೂಡ ಒಂದು, ಇದು ಕೂಡ ಪಾಸಿಟಿವ್ ಇದೆ. ರಿಟೇಲ್ ಸೇಲ್ಸ್ ಜಾಸ್ತಿ ಆದ್ರೆ ಎಕನಾಮಿಕ್ ಆಕ್ಟಿವಿಟೀಸ್ ಚೆನ್ನಾಗಿದೆ ಅಂತಾನೆ ಅರ್ಥ, ಜನರ ಕೈಯಲ್ಲಿ ದುಡ್ಡಿದೆ ಅಂತಾನೆ ಅರ್ಥ. ಜನರ ಕೈಯಲ್ಲಿ ದುಡ್ಡಿದ್ರೆ ಪರ್ಚೇಸಿಂಗ್ ಪವರ್ ಚೆನ್ನಾಗಿರುತ್ತೆ. ಪರ್ಚೇಸಿಂಗ್ ಪವರ್ ಚೆನ್ನಾಗಿದ್ರೆ ಕಂಪನೀಸ್ಗೆ ಒಳ್ಳೆ ಬಿಸ್ನೆಸ್ ಆಗುತ್ತೆ. ಒಳ್ಳೆ ಬಿಸ್ನೆಸ್ ಆದ್ರೆ ಆ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಇದು ಒಂದಕ್ಕೊಂದು ಚೈನ್ ಲಿಂಕ್. ಸೊ ಇಲ್ಲೂ ಕೂಡ ಪಾಸಿಟಿವ್ ಇರೋದು, ಅದು ಇನ್ನೂ ಒಂದು GOOD NEWS ಆಗುತ್ತೆ. ಸೊ ಇದೆಲ್ಲವೂ ಕೂಡ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ. ಯಾಕೆಂತಂದ್ರೆ ಫೆಡರಲ್ ರಿಸರ್ವ್ ರೇಟ್ ಕಟ್ ಮಾಡ್ಲಿಕ್ಕೆ ಈಗಾಗಲೇ ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು. Especially last 2 weeks back recession ನ ಫಿಯರ್ ಜಾಸ್ತಿ ಆದಾಗ ಫೆಡರಲ್ ರಿಸರ್ವ್ ಎಲ್ಲಿ ಇಮಿಡಿಯೇಟ್ಲಿ ಮೀಟಿಂಗ್ ಕರೆದು ರೇಟ್ ಕಟ್ ಮಾಡುತ್ತೋ ಅನ್ನುವಂತ ನ್ಯೂಸ್ಗಳು ಕೂಡ ಹರಿದಾಡಿದ್ವು, ಸುಳ್ಳು ಸುದ್ದಿಗಳು ಕೂಡ ಹರಿದಾಡಿದ್ವು. ಈಗಾಗಲೇ ಫೆಡರಲ್ ರಿಸರ್ವ್ ಎಮರ್ಜೆನ್ಸಿ ಮೀಟಿಂಗ್ ಕರೆದಿದೆ ಅಂತ. ಇನ್ ಕೇಸ್ ಏನಾದರೂ ಫೆಡರಲ್ ರಿಸರ್ವ್ ಎಮರ್ಜೆನ್ಸಿ ಮೀಟಿಂಗ್ ಅನ್ನ ಕರೆದು ರೇಟ್ ಕಟ್ ಮಾಡಿದ್ರೆ ಅದು ನೆಗೆಟಿವ್ ಪಾಯಿಂಟ್ ಆಗುತ್ತೆ ಮಾರ್ಕೆಟ್ಗೆ. ಯಾಕೆ ಅಂತಂದ್ರೆ ಫೆಡರಲ್ ರಿಸರ್ವ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ರಿಸೆಷನ್ ಅನ್ನ ಅಂತ ಪ್ರೂವ್ ಆಗೋಗ್ಬಿಡುತ್ತೆ ಮಾರ್ಕೆಟ್ಗೆ. ಹಾಗಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ರೇಟ್ ಕಟ್ ಮಾಡಿದ್ರೆ ಖಂಡಿತ ಅದನ್ನ ಮಾರ್ಕೆಟ್ ಪಾಸಿಟಿವ್ ಆಗಿ ತಗೊಳ್ಳೋದಿಲ್ಲ, ನೆಗೆಟಿವ್ ಆಗಿ ತಗೊಳುತ್ತೆ. ಆದ್ರೆ ಶೆಡ್ಯೂಲ್ ಟೈಮಿಂಗ್ ಏನಿದೆ, ಆ ಟೈಮಲ್ಲಿ ಡಿಸಿಷನ್ ತಗೊಂಡ್ರೆ ಖಂಡಿತ ಅದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಶೆಡ್ಯೂಲ್ ಟೈಮಿಂಗ್ ಅನ್ನ ನಾವು ನೋಡೋದಾದ್ರೆ ನೋಡ್ಬೋದು, ಸೆಪ್ಟೆಂಬರ್ 17, 18ಕ್ಕಿದೆ. ಅಂದ್ರೆ ಇನ್ನು ಒಂದು ತಿಂಗಳು ಬಾಕಿ ಇದೆ ಫೆಡರಲ್ ರಿಸರ್ವ್ ನ ಮೀಟಿಂಗ್. ಸೊ ಅವತ್ತು ರೇಟ್ ಕಟ್ಸ್ ಆದ್ರೆ ಖಂಡಿತ ಅದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಅದಕ್ಕಿಂತ ಮುಂಚೆ ಏನಾದ್ರೂ ಎಮರ್ಜೆನ್ಸಿ ಮೀಟಿಂಗ್ ಕರೆದು ಮಾಡಿದ್ರೆ ಅದು ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಬಟ್ ಅಂತ ಚಾನ್ಸಸ್ ಕಡಿಮೆ. ಯಾಕಂದ್ರೆ ವೀಕ್ಲಿ ಜಾಬ್ಲೆಸ್ ಕ್ಲೈಮ್ಸ್ ಕೂಡ ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ ಅಥವಾ ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆನೇ ಇದೆ. ನಂತರ ರಿಟೇಲ್ ಸೇಲ್ಸ್ ಕೂಡ ಇಂಪ್ರೂವ್ ಆಗಿದೆ, ಇನ್ಫ್ಲೇಷನ್ ಡೌನ್ ಆಗ್ತಿದೆ. ಇದೆಲ್ಲವೂ ಕೂಡ ಫೆಡರಲ್ ರಿಸರ್ವ್ಗೆ ಕಾನ್ಫಿಡೆನ್ಸ್ ಕೊಡುತ್ತೆ ರೇಟ್ ಕಟ್ ಮಾಡ್ಲಿಕ್ಕೆ. ಅವರು ಭಯ ಇಲ್ಲದೆ ರೇಟ್ ಕಟ್ ಅನ್ನ ಮಾಡಬಹುದು. ಹಾಗೆ ಈಗಾಗಲೇ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಫಸ್ಟ್ ರೇಟ್ ಕಟ್ ಅಲ್ಲಿ 50 ಬೇಸಿಸ್ ಪಾಯಿಂಟ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕಂಡು ಬರ್ತಾ ಇದೆ. ಬಟ್ ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಅಷ್ಟರ ಮಧ್ಯೆ ಏನೆಲ್ಲ ಡೇಟಾಗಳು ಬರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅವರು ರೇಟ್ ಕಟ್ ಮಾಡೋದು, ಹಾಗೆ ಎಷ್ಟು ಮಾಡ್ತಾರೆ ಅನ್ನೋದು. ಆಸ್ ಆಫ್ now ಹಲವು ಅನಲಿಸ್ಟ್ ಗಳು 50 ಬೇಸಿಸ್ ಪಾಯಿಂಟ್ಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಸೊ ಅಂತ ಚಾನ್ಸಸ್ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಫೆಡರಲ್ ರಿಸರ್ವ್ ತಗೊಳುತ್ತೆ ಅಂತ. ಜೆರೋಮ್ ಪವೆಲ್ ಅವರು ಬಂದು ಹೇಳ್ದಾಗ್ಲೇ ನಮ್ಗೆ ಗೊತ್ತಾಗೋದು. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ, ಡೊನಾಲ್ಡ್ ಟ್ರಂಪ್ ಅವರು ಡೈರೆಕ್ಟ್ ಆಗಿ ಎಲೆಕ್ಷನ್ ಆಗೋವರೆಗೂ ರೇಟ್ ಕಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟವ್ರೆ. ಅಲ್ಲಿ ಅಕ್ಟೋಬರ್ ಅಲ್ಲಿ ಎಲೆಕ್ಷನ್ಸ್ ಇದೆ. ಸೊ ಹಾಗಾಗಿ ಫೆಡ್ ಗೆ ಒಂಥರ ಹಗ್ಗದ ಮೇಲಿನ ನಡಿಗೆ ಅನ್ಸುತ್ತೆ ಈ ರೀತಿಯ ಸನ್ನಿವೇಶ. ಸೊ ಹಾಗಾಗಿ 50 ಬೇಸಿಸ್ ಪಾಯಿಂಟ್ಸ್ ಆಗುತ್ತೋ ಇಲ್ವಾ, ಅಟ್ಲೀಸ್ಟ್ 20 ಬೇಸಿಸ್ ಪಾಯಿಂಟ್ಸ್ ಅಂತೂ ಆಗಬಹುದೇನೋ, ಆ ರೀತಿಯ ಚಾನ್ಸಸ್ ಜಾಸ್ತಿ ಆಗ್ತಾ ಇದೆ ಈಗ. ಜೊತೆಗೆ 17, 18 ಅಂತಂದ್ರೆ 12, 13ನೇ ತಾರೀಕು ಆಗಸ್ಟ್ ಸಿಪಿಐ ಡೇಟಾ ಕೂಡ ರಿಲೀಸ್ ಆಗುತ್ತೆ. ಅದನ್ನು ಕೂಡ ನೋಡ್ತಾರೆ. ಅಲ್ಲೂ ಪಾಸಿಟಿವ್ ಇತ್ತು ಅಂದ್ರೆ ಖಂಡಿತ ಕಾನ್ಫಿಡೆಂಟ್ ಆಗಿ ರೇಟ್ ಕಟ್ ಅನ್ನ ಮಾಡ್ತಾರೆ. ಇನ್ ಕೇಸ್ ಅಲ್ಲೇನಾದ್ರೂ ವೇರಿಯೇಷನ್ಸ್ ಆದ್ರೆ ಅಗೈನ್ ಕುತೂಹಲ ಜಾಸ್ತಿ ಆಗುತ್ತೆ, ಯಾವ ರೀತಿ ಡಿಸಿಷನ್ ತಗೊಳ್ಬಹುದು ಅಂತ. ಸೊ ರೇಟ್ ಕಟ್ಸ್ ಶುರು ಮಾಡಿದ್ರೆ, ರೇಟ್ ಕಟ್ ಸೈಕಲ್ ಶುರು ಆದ್ರೆ ಖಂಡಿತ ರೇಟ್ ಸೆನ್ಸಿಟಿವ್ ಸ್ಟಾಕ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಇದೆ. ಜೊತೆಗೆ ಅಮೆರಿಕದಲ್ಲಿ ರೇಟ್ ಕಟ್ ಸ್ಟಾರ್ಟ್ ಆದ್ರೆ ನಮ್ಮ RBI ಕೂಡ ರೇಟ್ ಕಟ್ಸ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ ಒಂದು. ನಂತರ ಅಮೆರಿಕದ ರೇಟ್ ಕಟ್ಸ್ ನಮ್ಮ IT ಕಂಪನಿಗಳಿಗೆ ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡ್ತವೆ. ಇನ್ನು ರೇಟ್ ಸೆನ್ಸಿಟಿವ್ ಸ್ಟಾಕ್ಸ್ ಗಳಾಗಿರುವಂತಹ ಬ್ಯಾಂಕಿಂಗ್ ಸ್ಟಾಕ್ಸ್ ಆಗ್ಬೋದು, ರಿಯಲ್ ಎಸ್ಟೇಟ್ ಸ್ಟಾಕ್ ಆಗ್ಬೋದು, ಇವೆಲ್ಲನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸಾಧ್ಯತೆ ಇರುತ್ತೆ. ಇವುಗಳನ್ನ ನೀವು ಬೇಕಿದ್ರೆ ಕಾನ್ಸಂಟ್ರೇಟ್ ಮಾಡಬಹುದು. ನಾಳೆ ಕೂಡ ಇವುಗಳಲ್ಲಿ ದೊಡ್ಡ ರಿಯಾಕ್ಷನ್ ಬಂದ್ರು ಬರ್ಬೋದು, ಅದರಲ್ಲಿ ಏನ್ ಡೌಟ್ ಇರೋದಿಲ್ಲ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಅಂತಂದ್ರೆ ಮಿಡ್ಲ್ ಈಸ್ಟ್. ಮಿಡ್ಲ್ ಈಸ್ಟ್ ಇಂದ ನಾಳೆ ಯಾವುದೇ ಬ್ಯಾಡ್ ನ್ಯೂಸ್ ಬರ್ಲಿಲ್ಲ ಅಂದ್ರೆ, ಇಲ್ಲಿವರೆಗೂ ಅಂತೂ ಯಾವ್ದು ಅಂತ ನ್ಯೂಸ್ ಬಂದಿಲ್ಲ, ಬಟ್ ಬೆಳಗಾಗುವಷ್ಟರಲ್ಲಿ ಯಾವುದೇ ಬ್ಯಾಡ್ ನ್ಯೂಸ್ ಬಂದಿಲ್ಲ ಅಂದ್ರೆ ಖಂಡಿತ ಪಾಸಿಟಿವ್ ಮೊಮೆಂಟಮ್ ನೋಡ್ಲಿಕ್ಕೆ ಸಿಗಬಹುದು ಮಾರ್ಕೆಟ್ ಅಲ್ಲಿ. ಜೊತೆಗೆ ಡೌ ಜೋನ್ಸ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ, ಅದನ್ನು ಕೂಡ ನಾವು ತುಂಬಾನೇ ಕುತೂಹಲದಿಂದ ನೋಡ್ಬೇಕಾಗುತ್ತೆ. ಒಂದ್ಸಲ ರಿಫ್ರೆಶ್ ಮಾಡಿದ್ರೆ ನೋಡ್ಬೋದು, ಈಗ 399 ಪಾಯಿಂಟ್ಸ್ ಬಂದಿದೆ. ಮೋರ್ ದನ್ 500 ಪಾಯಿಂಟ್ಸ್ ಮೇಲೆ ಹೋಗಿತ್ತು. ಸೊ 100 ಪಾಯಿಂಟ್ಸ್ ಡೌನ್ ಆಗಿ 399 ಪಾಯಿಂಟ್ಸ್ ಅಲ್ಲಿ ಟ್ರೇಡ್ ಆಗ್ತದೆ. ನಂತರ ನಾಸ್ಡಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಜಾಸ್ತಿನೇ ಆಗಿದೆ, 251 ಪಾಯಿಂಟ್ಸ್ ಹೋಗಿದೆ, 1.46% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಸೊ ಬೆಳಗ್ಗೆ ಎದ್ದು ಒಂದ್ಸಲ ನೋಡಿ ನಾಸ್ಡಾಕ್ ಅಂಡ್ ಡೌ ಜೋನ್ಸ್ ಯಾವ ರೀತಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ ಅಂತ. ಅದು ನಿಮಗೆ ಒಂದು ಐಡಿಯಾ ಕೊಡುತ್ತೆ ನಮ್ಮ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಬಹುದು ಅಂತ. ಆಸ್ ಯೂಶುವಲ್ ನಾವಂತೂ ವಿಡಿಯೋ ಕವರ್ ಮಾಡೇ ಮಾಡ್ತೀವಿ, ಆಗ್ಲೂ ಕೂಡ ನಾವು ನೋಡೋಣ. ಆಸ್ ಆಫ್ now ಖಂಡಿತ ಮಾರ್ಕೆಟ್ಗೆ ಅಮೆರಿಕದಿಂದ ಎರಡು ಒಳ್ಳೆ ನ್ಯೂಸ್ ಬಂದಿದೆ. ನೋಡೋಣ ಎಷ್ಟರ ಮಟ್ಟಿಗೆ ಇದು ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.